ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ಅಂಗವಾಗಿ ಗ್ರಾಮ ಪಂಚಾಯಿತಿಯಿಂದ ಅಧ್ಯಕ್ಷರಾದ ದೇಸಾಯಿ ಗಾಳಿ ಧ್ವಜಾರೋಹಣ ನೆರವೇರಿಸಿದರು ಹಾಗೂ ನಿವೃತ್ತಿ ಸೈನಿಕರಿಗೆ ಸನ್ಮಾನಿಸಲಾಯಿತು. ನಂತರ ಪಿಕೆಪಿಎಸ್ ಸೊಸೈಟಿಯಲ್ಲಿ ಅಧ್ಯಕ್ಷರಾದ ಉದಯ್ ಹಿರೇಮಠ್ ಧ್ವಜಾರೋಹಣ ನೆರವೇರಿಸಿದರು ಹಾಗೂ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಳ ದಾನವಾಗಿ ನೀಡಿದ ಸಿದ್ದರಾಯಿ ಗಾಣಿಗೆಯವರು ಧ್ವಜಾರೋಹಣ ಮಾಡಿದರು ಹಾಗೂ ಪರಂಜ್ಯೋತಿ ಪ್ರೌಢಶಾಲೆಯಲ್ಲಿ ಸಂಸ್ಥಾಪಕರಾದ ಬಾಬು ಮೂಲಿಮನಿಯವರು ಧ್ವಜಾರೋಹಣ ಮಾಡಿದರು. ಸಮೃದ್ಧಿ ಜೈನ್ ಎಂಬ ಬಾಲಕಿ ಸ್ವತಂತ್ರದ ಬಗ್ಗೆ ಭಾಷಣ ಮಾಡಿದಳು. ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭಾಷಣಗಳು ನಡೆದು ಸ್ವತಂತ್ರ ಹೋರಾಟಕ್ಕಾಗಿ ಮಾಡಿದ ಗಣ್ಯರನ್ನು ಸ್ಮರಿಸಲಾಯಿತು. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ಮಳ್ಳಿ, KS news 24x7.
ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ, ಗುರುಗಳೇ, ಗುರುಮಾತೆಯರೇ ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಮೊದಲನೇದಾಗಿ ನನ್ನ ನಮಸ್ಕಾರಗಳು. ಇಂದು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು 78 ವರ್ಷಗಳಾಯಿತು. ನಮ್ಮ ಭಾರತ ದೇಶಕ್ಕೆ ಮಧ್ಯರಾತ್ರಿ ಸ್ವತಂತ್ರ ಏಕೆ ಸಿಕ್ತು? ಈ ವಿಷಯದ ಬಗ್ಗೆ ಗಮನ ಹರಿಸಿದರೆ, 1940ರ ವೇಳೆಗೆ ನಮ್ಮ ಭಾರತ ದೇಶದಲ್ಲಿ ಸ್ವತಂತ್ರ ಹೋರಾಟವು ತೀವ್ರಗೊಳ್ತಾ ಹೋಯಿತು. ನಂತರ 1945ರಲ್ಲಿ ನಡೆದ ಎರಡನೇ ಮಹಾಯುದ್ಧದ ಬಳಿಕ ಬ್ರಿಟಿಷರು ಆರ್ಥಿಕವಾಗಿ ಸಂಕಷ್ಟಕ್ಕೀಡಾದರು. ವಸಾಹತುಗಳನ್ನು ಬಿಡಿ ತಮ್ಮ ದೇಶವನ್ನೇ ನಡೆಸಿಕೊಂಡು ಹೋಗುವುದಕ್ಕೆ ಅವರಿಗೆ ಕಷ್ಟವಾಯಿತು. ಇದೇ ಸಂದರ್ಭದಲ್ಲಿ ಬ್ರಿಟನ್ನಲ್ಲಿ ಎಲೆಕ್ಷನ್ ನಡೀತಾ ಇತ್ತು. ಲೇಬರ್ ಪಕ್ಷದ ಕ್ಲೈಮೆಟ್ ಆರ್ಟ್ಲಿ ಅವರು ನಾನು ಅಧಿಕಾರಕ್ಕೆ ಬಂದರೆ ಭಾರತ ಸೇರಿದಂತೆ ಎಲ್ಲ ವಸಾಹತುಗಳಿಗೆ ಸ್ವತಂತ್ರವನ್ನು ಘೋಷಿಸುತ್ತೇನೆ ಎಂದು ಹೇಳಿದರು. ನಂತರ ನಡೆದ ಎಲೆಕ್ಷನ್ನಲ್ಲಿ ಕ್ಲೈಮೆಟ್ ಆರ್ಟ್ಲಿ ಅವರು ಗೆದ್ದು ಬಿಟ್ಟರು. ನಂತರ ಅವರು ಭಾರತದ ವೈಸರಾಯಾಗಿ ಲಾರ್ಡ್ ಮೌಂಟ್ ಬ್ಯಾಟನ್ ಅವರನ್ನು ನೇಮಿಸಿದರು. ಈ ಮೂಲಕ ಅಧಿಕಾರದ ಹಸ್ತಾಂತರದ ರೂಪುರೇಷೆಗಳನ್ನು ಸಿದ್ಧಪಡಿಸುವುದಕ್ಕೆ ಅವರಿಗೆ ಸೂಚಿಸಲಾಯಿತು. ಜೂನ್ 3ರಂದು ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಒಂದು ಸಭೆಯನ್ನು ಕೋರಿದರು. ಆ ಸಭೆಯ ನಂತರ ಭಾರತಕ್ಕೆ 1947 ಆಗಸ್ಟ್ 15ರಂದು ಸ್ವತಂತ್ರ ಕೊಡುವುದಾಗಿ ನಿರ್ಧಾರ ಮಾಡಿದರು. 1947ರಂದೇ ಏಕೆ ಸ್ವತಂತ್ರ ಕೊಡಬೇಕೆಂದು ನಿರ್ಧಾರ ಮಾಡಿದರೆಂದರೆ, ಬ್ರಿಟಿಷರ ಯೋಜನೆ ಏನಿತ್ತೆಂದರೆ 1948ರಲ್ಲಿ ಭಾರತಕ್ಕೆ ಸ್ವತಂತ್ರ ಕೊಡೋಣ ಎಂದ ಯೋಜನೆಯಲ್ಲಿದ್ದರು. ಆದರೆ ದೇಶ ವಿಭಜನೆಯ ಕೂಗು ಎಲ್ಲ ಕಡೆಯೂ ಜೋರಾಯಿತು. ಅಲ್ಲಲ್ಲಿ ಹಿಂಸೆ, ದಬ್ಬಾಳಿಕೆ ನಡೀತಾ ಇತ್ತು. ಇದನ್ನು ಕಂಡ ಲಾರ್ಡ್ ಮೌಂಟ್ ಬ್ಯಾಟನ್ ಅವರಿಗೆ ಟೆನ್ಷನ್ ಶುರುವಾಯಿತು.
ಎಲ್ಲರೂ ಜನ ಹೊಡೆದಾಡ್ಕೊಂಡು ಸತ್ ಬಿಡ್ತಾರೆ, ಆಮೇಲೆ ಸ್ವತಂತ್ರ ಕೊಡಕ್ಕೆ ದೇಶನೇ ಇರಲ್ಲ ಅಂದುಕೊಂಡು ಟೆನ್ಷನ್ ಮಾಡಿಕೊಂಡ್ರು. ಆ ಒಂದು ಕಾರಣದಿಂದಾಗಿ 1948ರಲ್ಲಿ ಬೇಡ, 1947ರಲ್ಲೇ ಭಾರತಕ್ಕೆ ಸ್ವತಂತ್ರವನ್ನು ದೊರಕಿಸೋಣ ಎಂದು ಹೇಳಿದರು. 1947 ಓಕೆ, ಆಗಸ್ಟ್ 15 ಯಾಕೆ ಅಂತ ಹೇಳಿ ನೋಡ್ಬೇಕಾದ್ರೆ ನಾವು ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಭಾರತದ ವೈಸರಾಗಿ ಬರುವುದಕ್ಕಿಂತ ಮುಂಚೆ ಬ್ರಿಟನ್ ಅಲ್ಲಿ ಕಮಾಂಡರ್ ಆಗಿ ಸೇರಿದ್ದರು. ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಕೂಡ ಭಾಗಿಯಾಗಿದ್ದರು. ಆ ಒಂದು ಸಂದರ್ಭದಲ್ಲಿ ಇದೇ ಆಗಸ್ಟ್ 15ನೇ ತಾರೀಕಿನಂದು ಜಪಾನಿ ಸೇನೆ ಅವರ ಮುಂದೆ ಶರಣಾಗಿತ್ತು. ಆ ಒಂದು ಕಾರಣದಿಂದಾಗಿ ಆಗಸ್ಟ್ 15 ಅವರು ತಮ್ಮ ಲಕ್ಕಿ ದಿನವನ್ನಾಗಿ ಕಂಡುಕೊಂಡಿದ್ದರು. ಆ ಒಂದು ಕಾರಣದಿಂದಾಗಿ ಆಗಸ್ಟ್ 15ರಂದೇ ನಮಗೆ ಸ್ವತಂತ್ರವನ್ನು ದೊರಕಿಸಿಕೊಡಲು ಹೇಳಿದರು. ಆದರೆ ಅವಾಗ ಜ್ಯೋತಿಷರು, ಇದನ್ನು ಕೇಳಿದ ಜ್ಯೋತಿಷರು ಅಪಸ್ವರ ಎತ್ತಿ ಬಿಟ್ಟರು. ಆಗಸ್ಟ್ 15 ಇದು ಒಳ್ಳೆಯ ದಿನವಲ್ಲ, ಈ ದಿನ ನಮಗೆ ಸ್ವತಂತ್ರ ಬೇಡವೆಂದು ಹೇಳಿದರು. ಆ ಒಂದು ಕಾರಣದಿಂದಾಗಿ ಎಲ್ಲರೂ ಹೋಗಿ ಲಾರ್ಡ್ ಮೌಂಟ್ ಬ್ಯಾಟನ್ ಅವರ ಮುಂದೆ ಪ್ರಸ್ತಾವವಿಟ್ಟರು, ನಮಗೆ ಬೇರೆ ಯಾವುದಾದರೂ ಒಂದು ದಿನ ಸ್ವತಂತ್ರವನ್ನು ದೊರಕಿಸಿಕೊಡಿ ಎಂದು. ಆಗ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಒಪ್ಪಲಿಲ್ಲ, ಏಕೆಂದರೆ ಅದು ಅವರಿಗೆ ಲಕ್ಕಿ ದಿನವಾಗಿತ್ತು, ಆದರೆ ನಮಗೆ ಅದು ಕೆಟ್ಟ ದಿನವಾಗಿತ್ತು. ಆದ್ದರಿಂದ ಆ ದಿನವನ್ನು ಸ್ವತಂತ್ರ ಕೊಟ್ಟೆ ಕೊಡ್ತೇನೆ ಎಂದು ಹೇಳಿದರು. ಹಾಗಾಗಿ ಜ್ಯೋತಿಷರು ಒಂದು ಕಿಲಾಡಿ ಐಡಿಯಾವನ್ನು ಕೊಡ್ತಾರೆ. ಏನೆಂದರೆ, ಬ್ರಿಟಿಷರ ಟೈಮಿಂಗ್ಸ್ ಪ್ರಕಾರ ರಾತ್ರಿ 12 ಗಂಟೆಗೆ ಒಂದು ದಿನವಾಗುತ್ತದೆ. ಆದರೆ ಭಾರತೀಯ ಕ್ಯಾಲೆಂಡರ್ನ ಪ್ರಕಾರ ಸೂರ್ಯೋದಯವನ್ನು ಪ್ರಾರಂಭದ ದಿನವನ್ನಾಗಿ ಆರಂಭಿಸುತ್ತೇವೆ. ಆದ್ದರಿಂದ ಮಧ್ಯರಾತ್ರಿ 12 ಗಂಟೆಗೆ ನಮಗೆ ಸ್ವತಂತ್ರವನ್ನು ತಂದುಕೊಡಲು ಹೇಳಿ, ಹಾಗೆ 12 ಗಂಟೆ 39 ನಿಮಿಷದೊಳಗೆ ಅಭಿಜಿತ್ ಮುಹೂರ್ತದಲ್ಲಿ ನಮಗೆ ಸ್ವತಂತ್ರವನ್ನು ಕೊಡಬೇಕು. ಹಾಗೆ ಸರಿಯಾಗಿ 12 ಗಂಟೆಗೆ ಸ್ವತಂತ್ರದ ಶಂಖನಾದವನ್ನು ಊದಿ ಎಂದು ಜ್ಯೋತಿಷರು ಷರತ್ತನ್ನು ಇಟ್ಟರು. ಆಗ ಸರಿಯಾಗಿ ರಾತ್ರಿ 12 ಗಂಟೆಗೆ ನೆಹರು ಅವರು ತಮ್ಮ ಸ್ವತಂತ್ರ ಭಾಷಣವನ್ನು ಶುರು ಮಾಡಿದರು. The tryst with destiny ಎಂಬ ಸಾಲಿನ ಮೂಲಕ ತಮ್ಮ ಭಾಷಣವನ್ನು ಶುರು ಮಾಡಿದರು. ಈ ರೀತಿಯಾಗಿ ನಮಗೆ ಮಧ್ಯರಾತ್ರಿನೇ ಸ್ವಾತಂತ್ರ್ಯ ಸಿಕ್ತು. ಇಷ್ಟು ಮಾತಾಡೋಕೆ ನನಗೆ ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ಧನ್ಯವಾದಗಳು.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.